ಹಾಸನದ ಪ್ರಸಿದ್ಧ ಹಾಸನಾಂಬೆ ದೇವಿಯ ಈ ವರ್ಷದ ದರ್ಶನ ಶುಕ್ರವಾರದಿಂದ ಆರಂಭವಾಯಿತು. ಸರದಿಯಲ್ಲಿ ಬಂದು ಭಕ್ತರು ದೇವಿಯ ದರ್ಶನ ಪಡೆದರು. ವರ್ಷಕ್ಕೊಮ್ಮೆ ದರ್ಶನ ನೀಡುವ ಹಾಸನಾಂಬೆ ದೇಗುಲದ ಗರ್ಭಗುಡಿಯ ಬಾಗಿಲನ್ನು ಗುರುವಾರ ಶಾಸ್ತ್ರೋಕ್ತ ವಿಧಿವಿಧಾನಗಳೊಂದಿಗೆ ತೆರೆಯಲಾಯಿತು. ಮಧ್ಯಾಹ್ನ ಹನ್ನೆರಡು ಹತ್ತಕ್ಕೆ ಅರಸು ವಂಶಸ್ಥ ನಂಜರಾಜೇ ಅರಸ್ ಅವರು ಗೊನೆಯುಳ್ಳ ಬಾಳೆಗೊನೆ ಕಡಿದ ಬಳಿಕ ಬಾಗಿಲನ್ನು ತೆರೆಯಲಾಯಿತು. ವರ್ಷದ ಹಿಂದೆ ಹಚ್ಚಿಟ್ಟ ದೀಪ ಆರುವುದಿಲ್ಲ, ದೇವಿಗೆ ಮುಡಿಸಿದ ಹೂವು ಬಾಡುವುದಿಲ್ಲ, ಬಡಿಸಿಟ್ಟ ನೈವೇದ್ಯ ಹಳಸುವುದಿಲ್ಲ ಎನ್ನುವ ನಂಬಿಕೆ ಇರುವ ಕಾರಣ ಭಕ್ತರು ಕುತೂಹಲದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಿಯ ದರ್ಶನಕ್ಕೆ ಬರುತ್ತಾರೆ. ಗರ್ಭಗುಡಿ ಬಾಗಿಲು ತೆರೆದ ವೇಳೆ ದೀಪ ಉರಿಯುತ್ತಿತ್ತು.
ಪ್ರತಿ ವರ್ಷ ಇಲ್ಲೇ ಬರ್ತೀವಿ ನಾವು. ದರ್ಶನ ಈ ವರ್ಷ ಭಾಳ ಈಸಿ ಆಗೈತೆ. ಇವತ್ತು ಪ್ರತಿ ವರ್ಷ ಬಂದಾಗ ಸ್ವಲ್ಪ ರಿಸ್ಕ್ ಇರೋದು. ನಾವು ಯಾವುದೇ ಥರದ್ದು ಪಾಸ್ ಆಗಲಿ ಜನರಲ್ ಆಗೇ ಬಂದಿದ್ವಿ, ನಾವು ಸಾರ್ವಜನಿಕವಾಗೇ ಬಂದಿದ್ದೀವಿ. ಈ ವರ್ಷ ಸಾರ್ವಜನಿಕವಾಗಿ ಬಂದೆ, ಇವತ್ತು ಸಿಗಲ್ಲ ಅಂತ ಬಂದೆ, ಭಾಳ ಫ್ರೀಯಾಗಿ ಬಂದು ಹಾಫ್ ಅನ್ ಅವರಲ್ಲಿ ನಮಗೆ ದರ್ಶನ ಆಯಿತು. ದರ್ಶನ ಭಾಳ ಚೆನ್ನಾಗಿದೆ. ಇಷ್ಟು ವರ್ಷಕ್ಕಿಂತ ಈ ವರ್ಷ ದರ್ಶನ ಭಾಳ ಚೆನ್ನಾಗಿದೆ ಸರ್.
ನಮಗೆ ಎರಡು ಗಂಟೆವರೆಗೂ ದರ್ಶನ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ದರ್ಶನ ಮಾಡಿಸಿದ್ರು. ವರ್ಷ ವರ್ಷ ಬರ್ತೀವಿ.
ಜೀವನ ಆರಾಮಾಗಿತ್ತು. ಈ ಸರಿ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಅನ್ನಿಸ್ತು ನಮಗೆ. ದರ್ಶನನೂ ಚೆನ್ನಾಗಾಯ್ತು.
ಅಕ್ಟೋಬರ್ ಇಪ್ಪತ್ತ್ ಮೂರರವರೆಗೆ ಹಾಸನಾಂಬೆ ಜಾತ್ರಾ ಮಹೋತ್ಸವ ನಡೆಯಲಿದೆ. ಈ ಬಾರಿ ಗೋಲ್ಡ್ ಪಾಸ್ ನೀಡಲಾಗಿದ್ದು, ಬೆಳಿಗ್ಗೆ ಏಳರಿಂದ ಹತ್ತು ಗಂಟೆಯವರೆಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಈ ಬಾರಿಯ ದರ್ಶನೋತ್ಸವದಲ್ಲಿ ಕೃಷಿ ಮೇಳ, ಆಹಾರ ಮೇಳ, ಸಾಂಸ್ಕೃತಿಕ ಕಾರ್ಯಕ್ರಮ, ಹೆಲಿ ಟೂರಿಸಂ, ಪ್ರವಾಸಿ ಪ್ಯಾಕೇಜ್ಗಳನ್ನು ಆಯೋಜಿಸಲಾಗಿದೆ.
ರಾಜ್ಯದ ಬೇರೆ ಬೇರೆ ಕಡೆಯಿಂದ ತಯಾರಾದಂಥ ಉತ್ಪನ್ನಗಳನ್ನು ನೋಡ್ಬೋದು, ಖರೀದಿ ಮಾಡ್ಬೋದು. ಅದ್ರ ಜೊತೆಗೆ ರೈತರಿಗೆ ಮುಖ್ಯವಾಗಿ ಬೇಕಾದಂತಹ ಮಾಹಿತಿಗಳನ್ನು ಕೂಡ ಪಡ್ಕೊಳ್ಬೋದು ಇಲ್ಲಿ. ಸೊ ಆ ರೀತಿಯಾಗಿ ಜಿಲ್ಲಾ ಪಂಚಾಯತ್ನವರು ಬಹಳ ಆಸಕ್ತಿ ತಗೊಂಡು ಇವ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದಾರೆ. ಇದನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರಲ್ಲಿ ಭಾಗವಹಿಸ್ಬೋದು. ಇದರ ಜೊತೆಗೆ ದಿನಪೂರ್ತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಸನದ ಬೇರೆ ಬೇರೆ ಕಡೆ ನಡೀತಾ ಇದೆ. ಒಂದು ಸ್ಟೇಜಲ್ಲಿ ಭಜನಾ ಕಾರ್ಯಕ್ರಮ, ಇನ್ನೊಂದು ಸ್ಟೇಜಲ್ಲಿ ಯುವಕರು ಯುವತಿಯರದ್ದು ಸಾಂಸ್ಕೃತಿಕ ಪ್ರದರ್ಶನಗಳು ಮತ್ತು ಸಂಜೆ ಪ್ರೊಫೆಷನಲ್ ಆರ್ಟಿಸ್ಟ್ಗಳು ಜಾನಪದ ಕಲೆ ಮತ್ತು ಇತರೆ ಸಂಗೀತ ಇಂಥ ಕಾರ್ಯಕ್ರಮಗಳು. ಸೊ ಅದನ್ನು ಕೂಡ ಈ ಹತ್ತು ದಿನಾನೂ ನಡೀತದೆ.
ಗಣ್ಯರಿಗೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಒಂದು ಸಾವಿರ ರೂಪಾಯಿ ಹಾಗೂ ಮುನ್ನೂರು ರೂಪಾಯಿ ದರದ ವಿಶೇಷ ದರ್ಶನದ ಟಿಕೆಟ್ ಲಭ್ಯವಿದ್ದು, ಭಕ್ತರು ಆನ್ಲೈನ್ನಲ್ಲಿ ಟಿಕೆಟ್ ಪಡೆಯಬಹುದು.
ಆಯ್ತಣ್ಣ.